ಅದಕ್ಕೆ ಎಷ್ಟು ಹೊತ್ಕೊಂಡ್ರ ಅದಕ್ಕೆ? ಅಯ್ಯೋ ಎದ್ದು ಎಷ್ಟು ಹೊತ್ತಿಗೆ ಮಗ, ಐದು ಗಂಟೆಗೆ ಯಾಕೆ ರಾತ್ರಿ ನಿದ್ದೆನೆ ಬರ್ಲಿಲ್ಲ ಕಣವ. ಐದು ಗಂಟೆಗೆ ಎದ್ನ ಎದ್ಬಿಟ್ಟು ಹಳೆ ಮನೆ ತಕ ಹೋಗಿ ಕೊಟ್ಟಿಗೆ ಕಸ ಎಲ್ಲ ತೊಳೆದು ಎಲ್ಲ ತಗೊಂಡೋಗಿ ತಿಪ್ಕ ಹಾಕ್ಬಿಟ್ಟು ಬಸ್ಸು ಆರು ಗಂಟೆ ಬಸ್ ಬತ್ತಲ್ಲ, ಸ್ವಲ್ಪ ರೆಡಿ ಆಗ್ಬಿಟ್ಟು ರಾತ್ರಿ ನೀರು ಇಕ್ಕ ಮನೆ ಕಡೆನಲ್ಲಿ ಎದ್ದಿ ಕೈಕಾಲು ಮಕ ತೊಳ್ಕೊಂಡು ಅಲ್ಲಿ ಉಚ್ಕೊಂಡು ಮಕ ತೊಳ್ಕೊಂಡು ಕೈಕಾಲ ಕಡ್ದು ಆರು ಗಂಟೆ ಬಸ್ಗೆ ಬಂದ್ಬಿಟ್ಟೆ ತಗೆ. ಎಲ್ಲಾರು ಒಂಟ್ಕಿಂಟು ಹೋದಾನು ಇವನು ಅಂದ್ಬಿಟ್ಟು ಈ ತಾನೇ ಓದಕನದಕ್ಕೆ ಅವನುವೇ ಎಲ್ಲೋದ್ನ ಕಣೆ, ಏನು ಹೇಳ್ನೂ ಇಲ್ಲ ಕೇಳನೂ ಇಲ್ಲ, ರೆಡಿ ಆಗ್ಬಿಟ್ಟು ಹೋದ. ಅವಳು ಹೋಗಿದ್ದಾಳೆ? ಇಲ್ಲ, ಮನೇಲೆ ಅವಳೆ ಅವಳು. ಅವನು ಸೂರ್ಯ ಸೂರ್ಯ ನೆತ್ತಿ ಬಂದಿಲ್ಲ? ಇಲ್ಲ ಕಣಕ್ಕೆ ಬಂದಿಲ್ಲ, ಅಲ್ಲೇ ಅವರೇ. ಆದ್ರೆ ಹೆಂಗ್ ಮಾಡೋದ್ ಮಗ, ಹಿಂಗ ಆಗ್ಬಿಟ್ರೆ ಮಕ್ಳು. ಅಯ್ಯೋ ಅದಕ್ಕೆ ಸುಮ್ಮನಿರಿ, ನಮ್ಮನೆ ಅಂತ ವಿಚಿತ್ರವ ಯಾವ ದೇವಸ್ಥಾನ ನಡೆಯಕ್ಕಿಲ್ಲ ಕಣಕ್ಕೆ ನಿಜವಾಗ್ಲೂ. ಅಷ್ಟೊಂದು ಬೇಜಾರಾಗ್ಬಿಟ್ಟದ ನನಗೆ ನಿಜವಾಗ್ಲೂ. ಥೂ, ಯಾತಕ್ ಬೇಕು ಈ ಜೀವನ ಅನ್ನಂಗೆ ಆಗೋಗದೆ ಕಣಕ್ಕೆ ನಮಗೆ. ಏ ಹೊಸಿ ಬೇಜಾರಾಕಿಲ್ಲ, ಎಲ್ಲ ಒಂದೊಂದು ದಿಕ್ಕು ಹಿಂಗೆ ಆಡಿದ್ರೆ ಹೆಂಗದ್ಕೆ. ಅವಳು ಅವನು ಇವಳುವೆ ಹತ್ತು ಆರೇ ಹತ್ತು ಹತ್ತು ದಿವಸ ಆಯ್ತು ಮಾತಾಡಿ. ಅವನೊಂದು ರೂಮಲ್ಲಿ ಮಾತಾ ಮನೆ ಕತ್ತಾಳೆ, ಇವನೊಂದು ರೂಮಲ್ಲಿ. ನಾವು ಹೆಂಗೆ ಹೇಳೋದ? ಅವತ್ತು ಹಂಗುವೆ ಅವ ಹಿಂಗಾದ ಚಂದವ, ಹೋಗು ಹೋಗಿ ಮನೆಗೆ ಹೋಗು ಅಂದರೆ ಅವರೇ ಮಾತಾಡೋಕ್ಕಿಲ್ಲ ಕಣತ್ತೀನಿ ಅನ್ಕೊಟ್ಟೆ. ನಾನು ಏನತ್ತೆ ಮೇಲೆ ಬಿದ್ದೋಗಿ ಮತ್ತೆ ಮನೆ ಕಡೆನೆ ಮೇಲೆ ಏನು ಚಂದ ಹಂಗೆ ಹೇಳಿ ನೀವೇ. ಅವನಿಗೆ ಈ I F ಮೊದಲು ಚೆನ್ನಾಗೇ ಇದ್ರು, ಅದಕ್ಕೆ ಇದು ಯಾವಾಗ ಹಿಂಗೆ I F ಮಾಡಿಸ್ಕೊತೀನಿ ಅಂತ ಅಂದ್ಲು. ಆ ತಾವಿಂದ ಕೋಪತ್ಕೊಂಡಂಗೆ ಆಡ್ತಾವನೆ. ಸುಮ್ಮನಿರೇ ಸದಿ, ನೀನು ಬೇಜಾರು ಮಾಡ್ಕೋಬೇಡ. ನೀನು ನಿನ್ನ ಮಗಂದು ತಪ್ಪದೆ. ಈಗ ಆಯ್ಕಿಲ್ಲ ಅವನಿಂದ ಅವನಿಂದ ಮಕ್ಳು ಆಯ್ಕಿಲ್ಲ ಅಂದಮೇಲೆ ಅವಳಿಗೆ ಅವಕಾಶ ಮಾಡ್ಕೊಡ್ಬೇಕು. ಆ ಹೋಲಿ ಬಿಡು, ಏನಂತ ಇವತ್ತು ಏನು ಎಲ್ಲ ಮಾಡಿಸ್ಕತ್ತೆ ಅಲ್ವಾ? ಏನು ಮಕ್ಳಿರೋದು ತಾನೇ, ಏನು ಮಾಡಬಾರ್ದು ಅನಾಚಾರ ಮಾಡವ ನೀವು ಅಂತ ಹೇಳ್ತಾ ಇದಾರ. ಅವಳು ಹೇಳ್ತಿದ್ದಾಳ ಪಾಪ, ಇಷ್ಟು ವರ್ಷ ಆಯ್ತು ಮದುವೆಯಾಗಿ, ಮಕ್ಳು ಬೇಕು ಅನ್ನೋದು ಎಂತರ್ಗೂ ಆಸೆ ಅಲ್ವ ಮಗ. ನನ್ನಂಗೆ ಆಗೋಯ್ತಲ್ಲ ಅದಕ್ಕೆ ಜೀವನ, ನನ್ನಂಗೆ ಎಲ್ಲವ ಹಂಗೆ. ನಿನಗೂ ಮಕ್ಳಿತ್ತಿಲ್ವಲ್ಲ, ಹಂಗೆ ನಿನ್ನ ಸೊಸೆಗೂ ಮಕ್ಳಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾತಾಡೋರು ಏನಾರು ಮಾತಾಡ್ತಾರೆ, ಸುಮ್ಕಿರಿ ಸದಿ, ಬೇಜಾರು ಮಾಡ್ಕೋಬೇಡ. ಹೇಳ್ತೀನಿ ಅವನಿಗೆ ನಾನು. ಅದಕ್ಕೆ ನಿಮ್ಮ ಅಣ್ಣ ಕಳಿಸ್ತು ಕಣವ, ಹಿಂಗಿಂಗೆ ಯಾಕಂಗೆ ಸದಿ ಇರ್ಸ್ಕೊಳಕ್ ಬಟಾಡ್ತಿದ್ಲು ನಿನ್ನ ಅಂತ ಅಂತು. ನಾನು ಹಂಗಂದೆ, ಪದ್ಮನ ಇವು ಮಗನ ಹೆಣ್ಣು ನೋಡಕ್ ಹೋಗಿದ್ವಲ್ಲ ರತ್ನಿ ಮಗಳ, ಅದಕ್ಕೆ ಅದಕ್ಕೆ ಫೋನ್ ಮಾಡಿ ಕರೆಸ್ದೆ, ಈ ತರ್ಕಿ ತರ ಹಿಂಗೆ ಅದೇ ಅಂತ ಅಂದೆ. ಅದಕ್ಕೆ ಹೇಳ್ಬಿಟ್ಟು ಬಮ್ಮಿ ತಳಾರ್ಕೆ ಇದ್ದಿ, ನಾನು ಬರೋಣ ಅಂತು. ಈಗ ಎಲ್ಲಾರ್ಗು ಹೇಳೆ ನಮ್ಮಮ್ಮ ಅನ್ಕೊಂಡು ಇನ್ನು ಕೋಪ ಮಾಡ್ಕೊತಾನೆ ಅಂದ್ಬಿಟ್ಟು ಸುಮ್ಮನಿರಿ, ನೀವು ಬೇರೆ ಏನು ಬರ್ದಾರೇನು ಸುಮ್ಮನಿರಿ ಅಂದ್ಬಿಟ್ಟು ಬಂದೆ. ಅಯ್ಯೋ ಸರಿ ಸುಮ್ಕಿರೋದಕ್ಕೆ ನಿಜವಾಗ್ಲೂ ನಿಮ್ಗೆ ಹೇಳಿರೋದಕ್ಕೆ ಅದು ಎಷ್ಟು ಕೋಪ ಮಾಡ್ಕೊಂಡ ಏನೋ, ನಿಮ್ಗೆ ಹೇಳಿರೋದಕ್ಕೆ ಕೋಪ ಮಾಡ್ಕೊತಾನ ಅವನು. ಅಯ್ಯೋ ಕೋಪ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿವ, ಸುಮ್ಮನಿರು, ನಾನು ಹೇಳ್ತೀನಿ ಸುಮ್ಕಿರ್, ನನ್ಗೆ ಗೊತ್ತಿಲ್ಲ ಹೇಳಕ್ಕೆ. ಅಮ್ಮ ಇವಾಗ ಬಂದ್ರಾ? ಹ್ಞೂ ಕಣವ, ಹುಸ ಚೆನ್ನಾಗಿದ್ದೀಯಾ? ಹ್ಞೂ ಅಮ್ಮ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿನಿ ಕಣವ, ಕುತ್ಕೋ. ಇರ್ಲಿ, ಕಾಫಿ ಮಾಡ್ಕೊಬತ್ತೀನಿ. ಕುತ್ಕೋ ಕುತ್ಕೋ, ಆಮೇಲೆ ಮಾಡಿವೆ, ಕುತ್ಕೋ. ಕುತ್ಕಲೇ. ಏನಂದ್ರವ, ಏನಂದ್ರು ಡಾಕ್ಟ್ರು? ಅದೇ ಅವರಿಂದನೇ ಸಮಸ್ಯೆ ಐತೆ ಅನ್ನೋದು, ಇನ್ನೇನು ಇಲ್ಲ. ನನಗೆಲ್ಲ ಹಾರ್ಮೋನ್ ಕರೆಕ್ಟಾಗಿದ್ದವಂತೆ, ಏನು ತೊಂದರೆ ಇಲ್ವಂತೆ. ಅವರಿಂದನೇ ತೊಂದರೆ ಆಗದೆ, ಅವ್ರಿಗೆ ಸ್ವಲ್ಪ ಕೌಂಟ್ ಕಮ್ಮಿ ಅವೆ ಅಂತ ಅಂತವ್ರೆ. ಅದು ಇಂಪ್ರೂವ್ಮೆಂಟ್ ಮಾಡೋದು ಕಷ್ಟ,
ಅವರು ಮಾತ್ರೆ ಕುಡಿನಿಲ್ಲ, ಸುಮಾರು ದಿವಸದಿಂದನೂ ಮಾತ್ರೆ ತಂದು ತಂದೆ ಕೊಟ್ಟು ಕೊಟ್ಟರುವೆ ನನಗೇನು ಆಗಿಲ್ಲ ನನಗೇನು ಆಗಿಲ್ಲ ನಾನೇ ಕುಡಿಯೋನೇ ಅನ್ಕೊಂಡು ಅವ್ರು ಕುಡಿನಿಲ್ಲ ಕಣಮ್ಮ. ಅದಕ್ಕೆ ಇವಾಗ ಅವ್ರಿಗೆ ಇಂಪ್ರೂವ್ ಆಗೋದು ಕಷ್ಟ. ಅವೆಲ್ಲ ಇಂಪ್ರೂವ್ ಮಾಡಿ ಮಾಡೋಕ್ಕೆ ಮಾತ್ರೆ ಮೆಡಿಸನ್ ಕೊಟ್ಟು ಮಾಡಬೇಕು ಅಂದ್ರೆ ಐದಾರು ವರ್ಷ ಆಯ್ತದೆ, ಅಷ್ಟೊತ್ತಿಗೆ ನಿಮ್ಗೆ ವಯಸ್ಸಾಯ್ತದೆ, ಏಜ್ ಆದ್ಮೇಲಿಂದ ಮಕ್ಕಳಾಗೋದು ಕಷ್ಟನೇ ಅಂತಂಗೆ ಅಂತವ್ರೆ.
ಇವನು ಏನಂದನು?
ಇವ್ರು ಅದನ್ನೇ ನನಗೆ ಇಷ್ಟ ಇಲ್ಲ, ನನಗೆ ಕಂಡವ್ರ ಮಗಿನ ನಾನೇ ನನ್ನ ಮಗ ಅಂತ ಒಪ್ಕೊಳ್ಳೋನೆ, ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ, ನನ್ನ ನಿನ್ನ ಸವಸನೆ ಬೇಡ ಅನ್ಕೊಂಡು ನನ್ನ ಕುಟ್ಟು ಎಲ್ಲಿ ಮಾತಾಡ್ತಾ ಇದ್ದಾರು ಅತ್ತೆನೇ ಕೇಳಿ ನನ್ನ ಕುಟ್ಟು ಮಾತಾಡ್ತಾ ಇಲ್ಲ. ಅವ್ರು ಬೇರೆ ರೂಮಲ್ಲಿ ಮನೆ ನನ್ನ ನಾನು ಬೇರೆ ರೂಮಲ್ಲಿ ಮನೆ ಕೊಡೋದು.
ಹಂಗಲ್ಲ ಕಣ್ ಮಗ, ನಾನು ಹೇಳೋದೊಂದು, ನಿನ್ ಗಂಡ ನೀನು ಮಾತಾಡ್ಸಕ್ಕೆ ಅದಕ್ಕೆ ಯಾಕೆ ಸಂಕೋಚ? ಹಂಗೆ ದೂರದಲ್ಲಿ ಇದ್ದಷ್ಟುವೆ ಮನ್ಸ್ಗಳು ದೂರ ಆಯ್ತವೆ ಹೊರ್ತು ಅದು ಸರಿ ಬರಕಿಲ್ಲ ಕಣ್ ಮಗ. ಆ, ತಿಳಿ ಹೇಳ್ಬೇಕಲ್ವ ಅವನಿಗೆ.
ಅಲ್ಲ ಕಣಮ್ಮ, ಅವ್ರಿಗೇನು ತಿಳುವಳಿಕೆ ಇಲ್ವಾ, ಓದಿಲ್ವಾ, ಬರ್ದಿಲ್ವಾ, ಅವ್ರಿಗೆ ಏನು ಅಂತ ಅರ್ಥ ಆಗಕ್ಕಿಲ್ವಾ? ಹಾಂ ಹೇಳಿ ನೀವೇ. ಅವಳು ನೋಡಿದ್ರೆ ನಮ್ಮ ಅಕ್ಕ ಆ ಮುಗಿನ ಎತ್ಕೊಳ್ಳೋಕೆ ಬಿಡಕ್ಕಿಲ್ಲ. ಅತ್ತೆನೇ ಕೇಳಿ ಬೇಕಾರೆ ಯಾವ ಥರವ ನನ್ನಿಂದ ಮಗನೇ ಕೈಯಿಂದನೇ ಕಿತ್ಕೊತಾಳೆ. ನನಗೆ ಆಸೆ ಇರಕ್ಕಿಲ್ವ, ನನಗೊಂದು ಮಗ ಬೇಕು ಅಂದ್ಬಿಟ್ಟು. ಹೇಳಿ ನೀವೇ, ಇವ್ರು ನನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ.
ಅಯ್ಯೋ ಸುಮ್ನಿರವ ಸುಮ್ನಿರ, ಆಯ್ತು ಅಳ್ಬೇಡ, ಸುಮ್ಕಿರು. ಅಯ್ಯೋ ಅವ್ವ, ದೇವರು ಎಲ್ರಿಗೂ ಒಂದೊಂದು ಕಷ್ಟ ಕೊಟ್ಟೆ ಕೊಟ್ಟಿರ್ತಾನೆ ಮಗ, ಅದನ್ನ ಪರಿಹಾರನೂ ಇರ್ತದೆ. ನಾವು ಹುಡಿಕಬೇಕು ಹೊರ್ತು ಅದು ಕಣ್ಣೀರು ಹಾಕೊಂಡು ಕೂತ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡು ಮುನ್ಸ್ ಕಟ್ಕೊಂಡು ಕೂತ್ಕೊಂಡ್ರೆ ಯಾವ್ದು ಸರಿ ಹಾಕಿಲ್ಲ. ಅವನ ದಡ್ಡ ಅವನು ಇವತ್ತಿನ ಕಾಲದಲ್ಲಿ ದಡ್ಡನವ. ನಾನು ಹೇಳ್ತೀನಿ, ಅದಕ್ಕೆ ನಾನು ಬಂದಿರೋದು. ನಾನು ಹೇಳ್ಬಿಟ್ಟು ಸರಿ ಮಾಡೇ ಮಾಡ್ತೀನಿ ನಾನು, ಸುಮ್ಮನಿರು.
ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಅದೇ ಒಂದು ಯತ್ನೆ ಆಗೋಗದೆ, ನನ್ನ ಮಗ ಇಲ್ವಲ್ಲ ಅನ್ನೋದೇ ಅವ್ರಿಗೆ ಯತ್ನೆ. ಅವ್ರಿಗೂ ನನ್ನಿಂದ ನೆಮ್ಮದಿ ಇಲ್ಲ.
ಸುಮ್ಮನಿರವ ಆಯಿತು. ಅಯ್ಯೋ ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ತಾಯಿ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ದೇವ್ರ ಅವನೇ ಸುಮ್ಕಿರು, ಯತ್ನೆ ಮಾಡಬೇಡ. ನಾನು ಅದಕ್ಕೆ ಹೇಳಕ್ಕೆ ಬಂದೀನಿ, ಸುಮ್ಕಿರು. ನನ್ನ ಮಾತು ಕೇಳ್ತಾನೆ, ಸುಮ್ಕಿರವ ಹೇಳ್ತೀನಿ ನಾನು. ನಾ ಹೇಳಿ ಅವನು ಒಪ್ಸೋ ಜವಾಬ್ದಾರಿ ನಂದು, ಸುಮ್ಕಿರು.
ಅಷ್ಟು ಮಾಡಿ ಅಮ್ಮ, ನಿಜವಾಗ್ಲೂ ನಿಮ್ಮ ಋಣನ ನಾನು ಯಾವತ್ತೂ ಮರೆಯಕ್ಕಿಲ್ಲ ನಾನು. ಅವರೊಬ್ಬರು ಒಪ್ಕೊಬಿಟ್ಟು ನಮ್ಮ ಜೀವನ ಸರಿಯಾಗ್ಬಿಟ್ರೆ ಅಷ್ಟೇ ಸಾಕು ನನಗೆ. ಒಂದು ಮಗ ಬೇಕು, ನಂದೇ ಆಗಬೇಕು ಅಂತಲೂ ಇಲ್ಲ ನನಗೆ. ಅನಾಥಾಶ್ರಮದಲ್ಲಿ ತಗೊಂಡ್ರು ಆಯ್ತದೆ ಅಂತಲೇ ಹೇಳ್ತೇವೆ, ಯಾವಾದ್ರೆ ಅವರು ಒಪ್ತೇನೆ ಇಲ್ಲ.
ಏನಾರೇ ಅಲ್ಲಿ ನಾನು ಹೇಳ್ತೀನಿ, ನೀನು ಸುಮ್ಮನಿರು, ನೀನು ತಲೆಗೆಡ್ಸ್ಕೋಬೇಡ.
ಏನಾರೇ ಅಲ್ಲಿ ಕನಕ್ಕೆ ತಾಯಿ ಹೊಟ್ಟೆಲಿ ಹುಟ್ಟು ಬಂದಂಗೆ ಆದದ, ಅದಕ್ಕೆ I V ಎಫ್ನೇ ಮಾಡಿಸ್ಕೊಂತ ಅಂತಿರೋದು ಕನಕ್ಕೆ ನಾನು.
ಅಯ್ಯೋ ಹಂಗಾರು ಆಯ್ತದೆ, ಅನಾಥ ಮಗು ತಗೊಂಡ್ರೆ ಅದಕ್ಕೊಂದು ಜೀವನ ಆದಂಗೆ ಆಯ್ಕಿಲ್ವೇ ಸದಿ.
ಏನಾರೇ ಅಲ್ಲಿ ಅಮ್ಮ ಹೇಳಿ ಹೇಳ್ಬಿಟ್ಟು ನೀವು ಯಾವ್ದಾರ್ಕು ಒಂದಕ್ಕಾರ ಒಪ್ಸಿ ಅಮ್ಮ.
ಸರಿ ಕಣವ, ಆಯಿತು ಆಯಿತು, ನನಗೆ ಹೇಳ್ತೀನಿ, ಮಾತಾಡ್ತೀನಿ, ಸುಮ್ಮನಿರು.
ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಬತ್ತೀನಿ. ನೋಡೋದಕ್ಕೆ ನೋಡಿ ಹಿಂಗೆ ಮನೇಲಿ ಹಿಂಗೆ ಎಷ್ಟೊತ್ತಿನಾರು ಸಪ್ಕಿದಾಗ ನಮಗೆ ಹೆಂಗೆ ಅನ್ಸಕ್ಕಿಲ್ವತ್ಗೆ, ಎಷ್ಟು ಬೇಜಾರಾಯ್ಕಿಲ್ವತ್ಗೆ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣದ್ಕೆ. ಅಯ್ಯೋ ಯಾರು ಬೇಕು ಈ ಜನ್ಮ, ಸಾಕಾದಂಗೆ ಆಗ್ಬಿಟ್ಟದೆ ಕಣದ್ಕೆ ನನಗೆ. ಅಯ್ಯೋ ಹೋಗಿ ಅತ್ತಾಗೆ.
ಆಯಿತು ಸುಮ್ಮನಿರು ಮಗ. ಅಯ್ಯೋ ಮಗ, ಮನ್ಸರು ಅಂದಮೇಲೆ ಕಷ್ಟ ಸುಖ ಅನ್ನೋದೆಲ್ಲ ಇದ್ದಿದ್ದೆಯ, ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣದ್ಕೆ. ನಿಜವಾಗ್ಲೂ ಒಂದೊಂದು ಸತಿ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಡ್ತದೆ ನನಗಂತೂ. ಏನು ಮಾಡೋದು ಏನೋ ಒಂಥರ ವಿಚಿತ್ರ ನಮ್ಮನೆ ಜನಗಳೇ.
ದುಡ್ಡು ಕಾಸು ಖರ್ಚಾದದಂತೆ ಕಣ್ಮಗ, ಅದಕ್ಕೂ ಇಂಜೆಕ್ಷನ್ ಮಾಡಿಸಿದ್ರುವೆ ಒಂದು ಮೂರ್ನಾಲ್ಕು ಲಕ್ಷ ಗಂಟ್ಲು ಬೇಕಂತೆ.
ಬೇಕು ಅದಕ್ಕೆ ಅದಕ್ಕೇನೆ ಅವರು ಅವ್ರ ಅವನವ್ರ ಅಪ್ಪನೂ ಅವತ್ತು ಬಂದಿದ್ರಲ್ಲ, ಆಗ ಅವರು ಅದನ್ನೇ ಹೇಳಿದ್ರು, ದುಡ್ಡು ಕಾಸಿಗೆ ನೀವು ಯತ್ನೆ ಮಾಡಬೇಡಿ, ಅವಳ ಕಡೆ ಅರ್ಧ ಎಕರೆ ಆಸ್ತಿನೇ ಅದೇ, ಬೇಕಾದ್ರೆ ಮಡಿಕತ್ತೀವಿ ಅಂದರೆ ನೀವು ಖರ್ಚು ಮಾಡಿ ಮಾಡಿಸಿ I V F, ಇಲ್ಲ ಅಂದರೆ ನಾವೇ ಮಾಡಿಸ್ತೀವಿ, ಆಸ್ತಿ ಮಾರ್ಬಿಟ್ಟು ಮಾಡಿಸ್ತೀವಿ ಅಂತ ಅಂತವ್ರೆ. ಅದಕ್ಕೆ ಈಗ ಅವ್ರ ತಾವು ಇದ್ದದಕ್ಕೆ ಹೇಳಿ ಪಾಪ, ನಮಗೆ ಗೊತ್ತು ಅವ್ರ ಪರಿಸ್ಥಿತಿ ಹೆಂಗೆ ಅಂದ್ಬಿಟ್ಟು. ಗೊತ್ತಿಲ್ಲ ಅಂದ್ರೆ ಒಂಥರ ಲೆಕ್ಕಾಚಾರ, ಗೊತ್ತು ಅವ್ರ ಪರಿಸ್ಥಿತಿ ಏನದೆ ಎಂಥದೆ ಅಂತ. ಕೂಲಿ ಮಾಡ್ಕೊಂಡು ಉಣ್ಕೊಂಡು ಜೀವನ ಮಾಡ್ತಾಯಿರೋರು ಪಾಪ. ಅರ್ಧ ಲಕ್ಷಗಟ್ಟಲೆ ದುಡ್ಡು ಎಲ್ಲಿ ಬಂದದು?
ಹೇಳದೆ ಸದಿ, ಆಸ್ತಿ ಹೆಂಗೋ ಸೇರ್ತದೆ ಅಲ್ವಾ ಇವಳಿಗೆ. ಈಗ ಬಂದ್ರು ತಾನೇ ಯಾರ ಮನೆ ಮಗ ಬಂದದ ಪಪ್ಪ? ಹಾಂ, ನಮ್ಮ ಮನೆ ಬೆಳ್ಕಾಗಕ್ಕಲ್ವ ಬರ್ತಾ ಇರೋದು ಹೇಳು. ಜಯ ಎಣ್ಣೆ ಮಾಡಿಸ್ಬಿಟ್ಟು ಆಸ್ತಿಯ ಉಳಿಸ್ಕೊಳ್ಳಿ ಹೇಳು, ಮುಂದಕ್ಕೆ ರೈಟ್ ಆಯ್ಕಿಲ್ವಾ?
ಅಯ್ಯೋ ನಾನು ಅದನ್ನೇ ಹೇಳ್ತೇವ್ನಿ, ಅವರು ನಾನ್ಯಾಕೆ ಕಂಡವ್ರಿಗೆ, ಅವರು ಸೇಮ್ ಮಗನೂ ಅಪ್ಪನೂ ಒಂದೇ ಥರ ಕನ್ನದಕ್ಕೆ ಮಾತಾಡ್ತಾ ಇರೋದು ಒಟ್ಟಿಗೆ.
ಹಂಗ ಆದ್ರೆ ಕಷ್ಟ ಕನ್ಯಸೋದಿ, ನೀನು ಏನಾರ ಅನ್ಕೋ.
ಅಯ್ಯೋ ಕಷ್ಟ ಅಲ್ದ ಇನ್ನೇನದಕ್ಕೆ, ಹಿಂಗೆ ಆಡಿ ಆಡಿ ಹುಚ್ಚು ಬರ್ಸ್ಬಿಟ್ಟಾರೆ ಸುಮ್ಕಿಲಿ ಮನೇಲಿ. ಮನೇಲಿ ನೆಮ್ಮದಿ ಇಲ್ಲ ಕಣದ್ಕೆ, ನಿಜವಾಗ್ಲೂ ನೆಮ್ಮದಿ ಇಲ್ಲ. ಅವನಿಗಂತೂ ನಮ್ಮ ಸೂರ್ಯನಿಗೆ ಅವ್ನ ಹೆಂಡ್ತಿ ಅವ್ನ ಮಗ ಬಿಟ್ರೆ ಇನ್ಯಾವುದು ತಲೆಗೆಡ್ಸ್ಕತೆ ಇಲ್ಲ. ಇಲ್ಲಿ ಅವಳೊಂದು ದಿಕ್ಕು, ಇವನೊಂದು ದಿಕ್ಕು, ನಾವೊಂದು ದಿಕ್ಕು, ಹಿಂಗೆ ದಿಕ್ಕಪ್ಪಲಾಗಿ ಏನು ಕರ್ಮವೋ ಸುಮ್ಕಿರಿ ಅತ್ತಾಗೆ.
ಆಯಿತು ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಹೇಳ್ತೀನಿ ಸುಮ್ಕಿರ್ ಮಗ.
ಏನು ಅದಕ್ಕೆ ಇದೊಂದು ಸರಿ ಮಾಡಿಕೊಟ್ಬಿಟ್ರೆ ಅದಕ್ಕೆ ನನಗೆ ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ.
ಸರಿ ಆಯ್ತು ಸುಮ್ಕಿರು, ಯೋಚನೆ ಮಾಡಬೇಡ, ಎಲ್ಲ ಸರಿ ಆಯ್ತು ಸುಮ್ಮನಿರವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.